ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತಂದರೆ, ತುಂಬ ಜನಕ್ಕೆ ತುಂಬ ದಿನದಿಂದಲೂ ಒಂದು ಡೌಟು. ಸೊ ವಯಸ್ಸು ಚಿಕ್ಕದಾಗಿದೆ, ಏನೋ ಎಜುಕೇಷನ್ ಮಾಡಿದಾನೆ ಅಂತಾನೆ, ಬರೀ ಈ ಕೋಳಿ ಕುರಿನೇ ಸಾಕ್ತಾ ಇರ್ತಾನೆ, ಬರೀ ಯಾವಾಗಲೂ ಈ ಕೋಳಿಗಳ ಬಗ್ಗೆ, ಕುರಿಗಳ ಬಗ್ಗೆ, ಮೇಕೆಗಳ ಸಾಕಾಣಿಕೆ ಬಗ್ಗೆ, Agriculture ಬಗ್ಗೆ ವೀಡಿಯೋಸ್ ಮಾಡ್ತಾ ಇರ್ತಾನೆ, ಇದನ್ನು ಬಿಟ್ಟು ಬೇರೆ ಏನೂ ಮಾಡಲ್ವ ಇವನು, ಇಲ್ಲ ಎಷ್ಟು ಸಂಪಾದನೆ ಆಗ್ತೈತಿ ಇವನಿಗೆ, ಮತ್ತು ಇದನ್ನು ಪಾರ್ಟ್ ಟೈಮ್ ಆಗಿ ಮಾಡ್ತಾ ಇದ್ದಾನ, ಏನೇನೆಲ್ಲ ಮಾಡ್ತಾನೆ, ಏನು ಎತ್ತ ಅಂದ್ಬಿಟ್ಟು ವಾಟ್ಸಪ್ಪಲ್ಲೂ ಕೇಳ್ತಾ ಇರ್ತಾರೆ. ಸರ್, ಇದನ್ನು ನೀವು ಬಿಟ್ಟರೆ ಏನು ಬೇರೆ ಏನು ಮಾಡ್ತೀರಾ, ಏನು ಎತ್ತ ಅನ್ನೋದನ್ನೆಲ್ಲ. ಸೊ ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ಯಾವತ್ತೂ ಕೂಡ ನಿಮ್ಮ ಮೈಂಡಲ್ಲಿ ಒಂದು ತಿಳ್ಕೊಳ್ಳಿ, ಒಂದನ್ನೇ ನಂಬ್ಕೊಂಡು ಯಾವುದೇ ರೀತಿಯಾದಂಥ ವ್ಯವಹಾರಗಳನ್ನು, ಒಂದೇ ರೀತಿಯಾದಂಥ ವ್ಯವಹಾರಗಳನ್ನ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಸಕ್ಸಸ್ಸು ಫೇಲ್ಯೂರ ಏನಾದರೂ ಆಗಲಿ, ನಮ್ಮ ಕೈಯಲ್ಲಿ ನಮ್ಗೆ ಸಿಗುವಂಥ ಸಮಯದಲ್ಲಿ ಏನೆಲ್ಲ ಮಾಡಬಹುದು ಅದನ್ನೆಲ್ಲ ಟ್ರೈ ಮಾಡಿ. ಸೊ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಸೊ ಒಂದಷ್ಟು ಎಜುಕೇಷನ್ ಮಾಡಿ ಫಸ್ಟು ಲೆಕ್ಚರಿಂಗು ಇದು ಅದು ಒಂದೇ ಟ್ರ್ಯಾಕ್, ಬೋರಿಂಗು. ಬೆಳಿಗ್ಗೆ 9 ಗಂಟೆಗೆ ತಿಂಡಿ ಮಾಡೋದು, ಮಧ್ಯಾಹ್ನ ಬಾಕ್ಸಲ್ಲಿ ತಗೊಂಡೋಗಿ ಊಟ ಮಾಡೋದು, ಸಾಯಂಕಾಲ 4-5 ಗಂಟೆಗೆ ಕ್ಲಾಸಸ್ಸು ಅವನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರುವಂಥದ್ದು. ಸೊ ಇದು ನನಗೆ ಇಷ್ಟ ಆಗಲಿಲ್ಲ ಅಷ್ಟೇ, ಬೇರೆ ಯಾರು ಏನಾದರೂ ಅಂದ್ಕೊಳ್ಳಿ, ನನಗಿಷ್ಟ ಆಗಲಿಲ್ಲ. ಆ್ಯಕ್ಚುಲಿ MSc ಮಾಡ್ಬೇಕಾದ್ರೆ ನನ್ನ ಆಸೆ ಇದ್ದಿದ್ದು ಅಷ್ಟೇ, ಲೆಕ್ಚರಿಂಗ್ ಮಾಡಬೇಕು. ನಮ್ಮದೆಲ್ಲ ಮಾಮೂಲಿ ಮಿಡ್ಲಲ್ಲಿ ಇನ್ನು ಪೂರ್ ಫ್ಯಾಮಿಲಿ, ನಾವು ಹುಟ್ಟಿ ಬೆಳೆದಂಥ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಪೂರ್ ಫ್ಯಾಮಿಲಿ. ಈವನ್ ಪೇರೆಂಟ್ಸ್ ಎಲ್ಲ ಅನ್ಎಜುಕೇಟೆಡ್ಸು, ಲೇಬರ್ ಕ್ಲಾಸು, ತುಂಬಾ ಲೇಬರ್ ಕ್ಲಾಸು, ಆ ರೀತಿ ಎಲ್ಲ ಇದ್ದುವಂಥದ್ದು. ಅವ್ರಿಗೆ ಎಜುಕೇಷನ್ ಬಗ್ಗೆ ಏನೂ ಗೊತ್ತೇ ಇಲ್ಲ. ಸೊ ಕನ್ನಡ ಮೀಡಿಯಮಲ್ಲಿ ಓದಿದ್ದು, ಆಮೇಲೆ ಸೈನ್ಸು ಆದಮೇಲೆ ಡಿಗ್ರಿ, ಈ ರೀತಿ. ಸೊ ಇಂಜಿನಿಯರಿಂಗ್ ಸೇರಿಸ್ಬೇಕು ಅಂದ್ಬಿಟ್ಟು ಒಂದು ಲೆವೆಲಲ್ಲಿ ನಾವು 2006-7 ಇಂಜಿನಿಯರಿಂಗ್ ಅಂದರೆ ಒಂದು ಇಂಜಿನಿಯರಿಂಗ್ ಸೀಟ್ಗೆ 1.5 ಲಕ್ಷ, 2.5 ಲಕ್ಷ ವರ್ಷಕ್ಕೆ 1.5 ಲಕ್ಷ, 2 ಲಕ್ಷ ಈ ರೀತಿ ಎಲ್ಲ ಇತ್ತು. ಸೊ ಆ ಟೈಮಲ್ಲಿ ಬೇಡ, ಇಷ್ಟೊಂದೆಲ್ಲ ಖರ್ಚು ಮಾಡೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂದ್ಕೊಂಡು ಇಂಜಿನಿಯರಿಂಗು ಮಾಡಲಿಲ್ಲ. ಸರಿ ಅಂದ್ಬಿಟ್ಟು BSc, MSc ಈ ರೀತಿಯಾದಂಥ ಒಂದು ಎಜುಕೇಷನ್ ಎಲ್ಲ ಮುಗೀತು. ಒಂದಷ್ಟು ಫ್ಯಾಕ್ಟ್ರಿಗಳಿಗೆ, ಜುಬ್ಲಿಯಂಟ್ ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ಜುಬ್ಲಿಯಂಟ್ ಫ್ಯಾಕ್ಟ್ರಿ, ಸಿಪ್ಲಾ, ಈ ರೀತಿ ಎಲ್ಲ ದೊಡ್ಡ ದೊಡ್ಡ, ಆಮೇಲೆ ಟಾಟಾ ಕನ್ಸಲ್ಟೆನ್ಸಿ ಅಂದ್ಬಿಟ್ಟು ಅದರಲ್ಲಿ ಒಂದು ಸಬ್ ಟಾಟಾ ಕನ್ಸಲ್ಟೆನ್ಸಿಲಿ ಇನ್ನೊಂದು ಚಿಕ್ಕದಾಗಿ ಈ ರೀತಿ ಎಲ್ಲ ಜಾಬ್ಗಳನ್ನೆಲ್ಲ ಮಾಡಿದ್ದೀನಿ. ಒಂದು 4 to 5 years ಮಾಡಿದ್ದೀನಿ. ಆಮೇಲೆ ಬೇಡ ಅಂದ್ಬಿಟ್ಟು ಈ ಜಾಬ್ನ ಕ್ವಿಟ್ ಮಾಡಿ ಬಿಸ್ನೆಸ್ ಮಾಡೋಣ. ಯಾರೇ ತುಂಬ ಜನ MSc ಮಾಡಿದ್ಯಾ, ಈ ಬಿಸ್ನೆಸ್ ಮಾಡ್ತಿದ್ಯಾ, MSc ಮಾಡಿದ್ಯಾ, ಹಿಂಗೆ ಮಾಡ್ತಾ ಇದೆಯಾ, MSc ಮಾಡಿದ್ಯಾ, ಕೋಳಿ ಸಾಕ್ತಾ ಇದೆಯಾ, MSc ಮಾಡಿದ್ಯಾ, ಕುರಿ ಸಾಕ್ತಾ ಇದೆಯಾ, ಇಲ್ಲೇ ಓಡಾಡ್ಕೊಂಡಿರ್ತೀಯಾ, ಏನೇನು ಮಾಡ್ತಿದ್ಯಾ ನೀನು ಅನ್ನುವಂಥದ್ದು ತುಂಬ ಜನದ ಮೈಂಡಲ್ಲಿ ಇತ್ತು. ಮೊದಲಿಗೆ ಕಡೆ ನನಗೂ ಒಂಥರ ಟಾರ್ಚರ್ ಅನ್ನಿಸ್ತಾ ಇತ್ತು. ಏನೀಗ ನಾವು ಎಜುಕೇಷನ್ ಮಾಡಿರೋದೇನು, ನಾವು ಮಾಡ್ತಿರೋ ಕೆಲಸ ಏನು, ಕಾಂಟ್ರಾಕ್ಟ್ ಮಾಡಿಸ್ತಾ ಇದೀವಿ, ಅಲ್ಲಿ ನಾವು ಓದಿರೋದಕ್ಕೂ ನಾವು ಮಾಡ್ತಿರೋ ಕೆಲಸಕ್ಕೂ ಸಂಬಂಧ ಏನೇ ಇಲ್ವಲ್ಲ ಅಂತ ನನ್ನ ಮನಸ್ಸಲ್ಲಿ ಅನ್ಸಿದ್ರು ಕೂಡ, ಅನ್ನೋರು ಅನ್ಕಲಿ ನೋಡೋಣ, ನಾವು ಏನೋ ಒಂದು ಏಮ್ ಇಟ್ಕೊಂಡು ಮಾಡ್ತಾ ಇದೀವಲ್ಲ ಅಂದ್ಕೊಂಡು ಈ ಫೀಲ್ಡಲ್ಲೇ ಇರುವಂಥದ್ದು. ಸರಿ, ಬರೀ ಕೋಳಿ ಕುರಿ ಮೇಕೆ ಸಾಕಾಣಿಕೆ ಒಂದೇನ ನಿನ್ನ ಮೈಂಡಲ್ಲಿ ಇರುವಂಥದ್ದು ಅಂತಂದರೆ ಖಂಡಿತ ಇಲ್ಲ ಸ್ನೇಹಿತರೆ. ಸೊ ಯಾವತ್ತೂ ಹೇಳ್ತೀನಲ್ಲ, ಒಂದಕ್ಕೇ ಸ್ಟಿಕ್ ಆಗಬೇಡಿ. ಸೊ ಫಸ್ಟ್ ಟೈಮು ನಾನು ಈ ಯೂಟ್ಯೂಬ್ ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅನ್ನೋದ್ರಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ನ ಮೈಂಡಲ್ಲಿ ಇರುವಂಥದ್ದು ಹೆಂಗೆ ಅಂತಂದರೆ, ಫುಲ್ಲು ದುಡ್ಡನ್ನೆಲ್ಲ ಉಳಿಸಿ ಇದು ಮಾಡಬೇಕು, ಆ ರೀತಿ ಎಲ್ಲ ಇಲ್ಲ. ನಾನು ಇದುವರೆಗೂ ಒಂದು 6-7 ಥರ ಕಂಪ್ನಿ ನಾನು ಓಡಿಸ್ತಿರೋ ಕಂಪ್ನಿ ಕಾರೇ ಇಲ್ಲ. ಸೊ ವೋಲ್ಸ್ ವ್ಯಾಗನ್ ಇರ್ಬೋದು, ರೆನಾಲ್ಟ್ ಇರ್ಬೋದು, ಇನೋವಾ ಕ್ರಿಸ್ಟಾ ಇರ್ಬೋದು, ಇನೋವಾ ಇರ್ಬೋದು, ಆಮೇಲೆ ಯಾವುದು ಈಗಿರುವಂಥದ್ದು ಟಾಟಾ ಆಟೋಮೆಟಿಕ್, ಏನು ಎಲ್ಲ ಥರದ ಕಾರ್ಗಳನ್ನು ಒಂದು 2011-12 ನಾನು ಬಿಸ್ನೆಸ್ ಬಂದು 2023ವರೆಗೆ ಬುಲೆರೋ ಅಂತ ತರಾವರಿ ಒಂದು 7-8 ಥರ ಕಾರ್ಗಳನ್ನ ಚೇಂಜ್ ಮಾಡಿ, ಸೊ ಆ ರೀತಿ ಎಲ್ಲ ಸ್ವಲ್ಪ ದುಡ್ಡುಗಳನ್ನೆಲ್ಲ ಖರ್ಚು ಮಾಡಿ ಎಲ್ಲ ಮಾಡಿದ್ರು ನನಗೆ ನನ್ನ ಮನಸ್ಸಲ್ಲಿ ಏನಿಸ್ತಿತ್ತು ಅಂತಂದರೆ, ನನಗಿದು ಬೇಕು, ನಾನು ಕಾರಲ್ಲಿ ಓಡಾಡಿದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನು, ಅಂದ್ಕೊಳ್ಳೋರು ಏನಾದರೂ ಅಂದ್ಕೊಳ್ಳಿ ಅನ್ನೋ ರೀತಿ ನನ್ನ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು. ಸೊ ಅದನ್ನೆಲ್ಲ ಮಾಡ್ತಾಯಿದ್ರು ಕೂಡ ಬರೀ ಅಗ್ರಿಕಲ್ಚರ್ ಅನ್ನುವಂಥದ್ದು ನಾನು ಏನು ಈ ಒಂದು ಟ್ರ್ಯಾಕ್ನಲ್ಲಿ ಇವೆಲ್ಲ ಒಂದೊಂದು ಸ್ಟೇಷನ್ಸ್ ಇದ್ದಂಗೆ ಅಷ್ಟೇ. ಸೊ ಅಗ್ರಿಕಲ್ಚರಲ್ಲಿ ಅನ್ನುವಂಥದ್ದು ಒಂದು ಪಾರ್ಟು. ನಾನು ಏನು ಈ ಯೂಟ್ಯೂಬಲ್ಲಿ ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅನ್ನುವಂಥದ್ದು ನನ್ನ ಒಂದು ಏನು ಈ ಬಿಸ್ನೆಸ್ಸಲ್ಲಾಗಿರ್ಬೋದು, ನಾನು ಅಗ್ರಿಕಲ್ಚರ್ನ ಯಾವಾಗಲೂ ಬಿಸ್ನೆಸ್ ಥರನೇ ಇದ್ರಂಥ ಒಳ್ಳೆ ಬಿಸ್ನೆಸ್ ಇನ್ನೊಂದಿಲ್ಲ. ಸೊ ಇದರ ಒಂದು ಪಾರ್ಟ್ ಅಷ್ಟೇ, ಒಂದು 4 ಥರದ ಒಂದು ಬಿಸ್ನೆಸ್ಗಳಲ್ಲಿ ಇದು ಒಂದು ಪಾರ್ಟ್ ನಾನು ಅಷ್ಟೇ. ಸಕ್ಸಸ್ ಫೇಲ್ಯೂರ್ ಸೆಕೆಂಡ್ರಿ, ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ. ಅಗ್ರಿಕಲ್ಚರ್ಲಿ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಇಲ್ಲ. ನೀವು ನನ್ನ ಮಗ ಏನಾದರೂ ಅನ್ಕೊಳ್ಳಿ, ಅಗ್ರಿಕಲ್ಚರಲ್ಲಿ ಫೇಲ್ಯೂರ್ ಅನ್ನುವಂಥದ್ದೇ ಇಲ್ಲ. ಇಲ್ಲಿ ತಗೊಂಡಿರುವಂಥ 20 ಕುಂಟೆ ನನ್ನ ಮಕ್ಳ ಕಾಲಕ್ಕೂ ಇನ್ನೊಂದು 10 ವರ್ಷ ಹೋಗಿರುವಾಗ 1 ಕೋಟಿಗೋ 25 ಲಕ್ಷಕ್ಕೋ 50 ಲಕ್ಷಕ್ಕೋ ಹೋಗುತ್ತೆ. ಸೊ ಅದ್ರ ಮೇಲಾದರೂ ನಂಬಿಕೆ ಇಡಿ. ಸೊ ಲ್ಯಾಂಡು ಜಮೀನುಗಳಿದೆ, ನನ್ನ ಹತ್ರ 4 ಎಕರೆ 6 ಎಕರೆ ಜಮೀನಿದೆ ಅಂತಂದರೆ ಒಂದು 5 ವರ್ಷಕ್ಕೆ 10 ವರ್ಷಕ್ಕೆ ಕೋಟಿಗಟ್ಟಲೆ ಹೋಗುತ್ತೆ. ಸೊ ಅದರಿಂದ ಅಗ್ರಿಕಲ್ಚರ್ ನಾನು ಯಾವತ್ತೂ ಫೇಲ್ಯೂರ್ ಅಂತ ತಿಳ್ಕೊಳ್ಳಲ್ಲ. ಸೊ ನನಗೆ ಯಾರಾದರೂ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ಅಂತಂದರೆ ತಗೊಳ್ಳೋಣ ಅಂತಲೇ ಮೈಂಡ್ ಸೆಟ್ ಇರುತ್ತೆ. ಬಟ್ ಬೇಡ, ಈಗಿನ ಸಿಚುಯೇಷನ್ ಬೇಡ ಅಂದ್ಕೊಂಡು ಬಿಸ್ನೆಸ್ ಡೌನ್ ಇದೆ ಅಂತ ತಗೊಳ್ಳಲ್ಲ. ಸೊ ಒಂದು ಪಾರ್ಟು ಅಗ್ರಿಕಲ್ಚರ್ ಅಷ್ಟೇ. ಸೊ ಸೆಕೆಂಡ್ ಏನು ಮಾಡ್ತೀನಿ ಅಂತಂದರೆ ಅಗ್ರಿಕಲ್ಚರ್ ಜೊತೆ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸು. ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಯಾವ ರೀತಿ ಇರುತ್ತೆ ಅಂತಂದರೆ, ಆಮೇಲೆ ನಾನು ಇನ್ನೊಂದು ಹೇಳ್ತೀನಿ ಕೇಳಿ, ಯಾರಾದರೂ ಆಗಲಿ ನೀವೇನಾದರೂ ಒಂದು ಬಿಸ್ನೆಸ್ ಮಾಡಿದ್ರೆ ಸಪೋರ್ಟ್ ಮಾಡೋರಿದ್ರೇ ನೀವು ಅದನ್ನು ಮುಂದಕ್ಕೆ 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 ಬೆಳೆಸ್ಕೊಂಡು ಹೋಗೋಕ್ಕಾಗೋದು. ಸೊ ಇಲ್ಲಿ ನಾನು ಕೋಳಿಗಳು ಸಾಕಿದ್ದೀನಿ ಅನ್ಬೋದು, ಒಂದು ಯಾವಾಗಲೂ 100 150 200 ಕೋಳಿಗಳಿರುತ್ತೆ. ಸೊ ಈ ಕೋಳಿಗಳನ್ನೆಲ್ಲ ಮೇಂಟೈನ್ ಮಾಡೋರು ಬೆಳಿಗ್ಗೆ ಬಂದು ನಾನು ಮೇವು ನೀರೆಲ್ಲ ಇಟ್ಟರೆ ಸಾಯಂಕಾಲ ಇದು ಗೂಡ್ಗೆ ಹೋಗಿದ ತಕ್ಷಣ ಬೀಗ ಹಾಕೋರು ಪ್ರತಿಯೊಂದು ನಮ್ಮ ತಾಯಿ. ಸೊ ಆ ರೀತಿ ನನಗೆ ಇದೊಂದು ಸಪೋರ್ಟ್ ಸಿಕ್ತು. ಆಮೇಲೆ ಇದರಲ್ಲಿ ಇನ್ಕಮ್ ಬರ್ತಿದೆ ಅಂತಂದರೆ ಅವರು ಇಂಟ್ರೆಸ್ಟ್ ತೋರಿಸ್ತಾರೆ. ನಾವೇನಂತಂದರೆ ಬೆಂಕಿ ಹಚ್ಚೋದಷ್ಟೇ ನಮ್ಮ ಕೆಲಸ ಆಗಿರಬೇಕು. ಸೊ ಆ ರೀತಿ ಉರಿತಾ ಇರ್ಬೇಕಾದ್ರೆ ನೋಡೋಕೆ ಚೆಂದ ಇರುತ್ತೆ. ಸೊ ಇದರಲ್ಲಿ ಇನ್ಕಮ್ ಬರ್ತಿದೆ ಈಗ ಅವ್ರಿಗೊಂದು 1000 ಬೇಕು ಅಂತಂದರೆ ಒಂದು ಕೋಳಿನ ಮಾರ್ಬಿಡ್ತಾರೆ, ಒಂದು 2 ಕೋಳಿನ ಮಾರ್ತಾರೆ. 2000 ಬೇಕು ಅಂದರೆ ಒಂದು 3-4 ಕೋಳಿ. ಸೊ ಲೇಡೀಸ್ಗಳು 2000ಕ್ಕೇ ಎಷ್ಟೊಂದು ಇಷ್ಟಪಡ್ತಾರೆ ಗೌರ್ಮೆಂಟ್ಗಳು ನೀಡ್ತಾ ಇರುವಂಥದ್ದು. ಸೊ ಚಿಕ್ಕ ಚಿಕ್ಕ ಅಮೌಂಟ್ಗಳೆಲ್ಲ ಲೇಡೀಸ್ಗೆ ತುಂಬ ಇಷ್ಟ. ಈಗ ಅವ್ರ ಮನಸ್ಸಲ್ಲಿ ಯಾವ ಥರ ಫೀಲ್ ಆಗುತ್ತೆ ಅಂತಂದರೆ, ನಾನು ಸುಮ್ಮನೆ ಏನು 2-2 ಸಾವಿರ ಏನಕ್ಕಾಗುತ್ತೆ ಅನ್ನೋ ಥರ ಗೌರ್ಮೆಂಟ್ ಅವ್ರು ಕೊಡ್ತಾರೆ ಅಂತ. ಸೊ ಆವಾಗ ಒಬ್ರು ಹೇಳಿದ್ರು, ನೋಡಪ್ಪ 2000 ಅವ್ರು ಕೊಡ್ತಾವ್ರೆ, 25 kg bag 1700 1800 ಇದೆ ಅಕ್ಕಿ, ನಾನು 2000 ರೂಪಾಯಿಗೆ ತಗೊಂಡೋಗಿ ಅಕ್ಕಿನ ಹಾಕೊಂಡ್ರೆ ಸಾಂಬಾರ್ಗಿಲ್ಲ ಅಂದ್ರೂ ಗಂಜಿ ಕಾಯಿಸ್ಕೊಂಡಾದ್ರೂ ಕುಡಿಬೋದು. ಸೊ ಆ ರೀತಿ ಮೈ ಇಂಟೆನ್ಷನಲ್ಲಿ ಇರುವಂಥವ್ರು ತುಂಬ ಜನ ವಿಲೇಜ್ ಸೈಡೆಲ್ಲ ಇರ್ತಾರೆ. ಸೊ ಸಿಟಿಲಿ ಹೆಂಗೋ ಏನೋ ಗೊತ್ತಿಲ್ಲ, ವಿಲೇಜ್ ಸೈಡಲ್ಲಿ ಇರ್ತಾರೆ. ಸೊ ಇದರಲ್ಲಿ ಒಂದಷ್ಟು ಅರ್ನಿಂಗ್ ಬಂದಾಗ ನಮ್ಮ ತಾಯಿ ಸರಿ ನಾನು ಇದನ್ನು ನೋಡ್ಕೊಳ್ತೀನಿ ಅಂತ ಅವ್ರು ಬಂದರು. ಅವ್ರು ತುಂಬ ಚೆನ್ನಾಗಿ 2-3 ವರ್ಷದಿಂದ ನೋಡ್ಕೊಳ್ತಾ ಇದ್ದಾರೆ ಅವರು. ಸೊ ಬೆಳಗ್ಗೆ ಬರ್ತೀನಿ, ನಾನು ಡಿಸೀಸ್ಗಳನ್ನ ಮೇಯ್ನಾಗಿ ಕಾನ್ಸಂಟ್ರೇಟ್ ಮಾಡ್ತೀನಿ, ಯಾವ್ಯಾವ ಡಿಸೀಸ್ಗಳು ಬಂದಿದೆ ಏನು ಎತ್ತ ನೋಡ್ಕೊಳ್ತೀನಿ. ಸೊ ಮೊಟ್ಟೆಗಳು ಬೇಕಾದ್ರೆ ಮೊಟ್ಟೆ ತಗೊಳ್ತೀನಿ. ಸೊ ಯಾವಾಗಲಾರು ಕೋಳಿ ಕುಯ್ಬೇಕು ಅಂತಂದಾಗ ಮನೆಗೆ ತಗೊಂಡೋಗಿ ಕುಯ್ಕೊಳ್ತೀವಿ. ಸೊ ಇದು ಆಯಿತು. Second agriculture. So ಒಂದು ಕಡೆ ಏನು ಮಾಡಿದ್ದೀನಿ, ಈ 3 ವರ್ಷಕ್ಕೆ ಈ ಸರ್ವೆ ಮರ ಈ ಕಟಾವು ಮಾಡಿಸ್ದೆ, ಮತ್ತು ಈಗ ಪ್ಲಾಂಟೇಷನ್ ಮಾಡ್ತೀನಿ. ಸ್ವಲ್ಪ ಈ ಚಳಿಗಾಲ ಎಲ್ಲ ಕಳೆದ ಮೇಲೆ ಮತ್ತೆ ಅದನ್ನು ಪ್ಲಾಂಟೇಷನ್ ಮಾಡಿಸ್ತೀನಿ. ಸರ್ವೆ ಮರದ ಬೇಸಾಯ ಒಂದು ಮಾಡಬೇಕು ನನಗೆ. ನಾನು ಆ ಥರ ಒಂದೇ ಮಾಡೋದು ಬೇಡ, ಮರದ ಬೇಸಾಯ ಒಂದು ಆ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕೋಕೋನಟ್ ಫಾರ್ಮ್ ಮಾಡ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಒಂದು 10 ಲಕ್ಷ ಇನ್ವೆಸ್ಟ್ಮೆಂಟ್ ಬೇಕು ಅಂದ್ಕೊಂಡು ಅದನ್ನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನಾನು ಯಾವಾಗಲೂ ಅಗ್ರಿಕಲ್ಚರ್ ಮಾಡೋರು ದಯವಿಟ್ಟು ಸಾಲ ಮಾಡಿ ಮಾಡಬೇಡಿ ಅನ್ನುವಂಥದ್ದು ಇದೇ ಉದ್ದೇಶಕ್ಕೇ. ಸೊ ನೀವು ಯಾರೇ ಲೋನ್ ತಗೊಂಡ್ರೂ ಕೂಡ ವೀಕ್ಲಿ ಬರುತ್ತೆ EMI, ಇಲ್ಲ ಮಂತ್ಲಿ ಇರುತ್ತೆ. ಸಣ್ಣ ಅಮೌಂಟ್ಗಳಿಗೆಲ್ಲ ವೀಕ್ಲಿ EMI ಇರುತ್ತೆ, ದೊಡ್ಡ ಅಮೌಂಟ್ಗೆಲ್ಲ ಮಂತ್ಲಿ EMI ಇರುತ್ತೆ. ಸೊ ಇದರಲ್ಲಿ ನಿಮಗೆ ನೀವು ಒಂದು ಮೇಕೆ ಸಾಕ್ತೀನಿ 3,000 ಕೊಟ್ಟು ಒಂದು ಲಕ್ಷ ಲೋನ್ ತಗೊಂಡಿರ್ತೀರ, ಒಂದು 30 ಮರಿ ತರ್ತೀರ, 4,000 5,000 ಈ ರೀತಿ ಕೊಟ್ಟು ಒಂದು 30 ಮರಿಗಳನ್ನ ತರ್ತೀರ ಅಂತೇಳಿ. ಸೊ ನೀವು ಅದರಲ್ಲಿ ನಿಮಗೆ ರಿಟರ್ನ್ಸ್ ಬರುವಂಥದ್ದು 3 ತಿಂಗಳಿಗೋ 6 ತಿಂಗಳಿಗೋ 1 ವರ್ಷಕ್ಕೋ. ಸೊ ಈ ನೀವು ಯಾವ ರೀತಿ ಪ್ಲ್ಯಾನ್ ಮಾಡಿ ಸಾಕಾಣಿಕೆ ಮಾಡ್ತೀರಾ ಅಲ್ಲ ಆ ರೀತಿ. ಸೊ ಅದರಿಂದ ಏನಾಗುತ್ತೆ, ಬಟ್ ನಾವಿಲ್ಲಿ ವೀಕ್ಲಿ ಅಥವಾ ಮಂತ್ಲಿ EMI pay ಮಾಡಲೇಬೇಕು. ಸೊ ನಮ್ಗೆ ಇಂಟ್ರೆಸ್ಟ್ ಬೆಳೀತಾನೆ ಇರುತ್ತೆ. ಸೊ ಶೆಡ್ಗೆ ಹಾಕುವಂಥದ್ದು, ಮರಿಗಳು ಹಾಕಿರುವಂಥದ್ದು, ಏನಾದರೂ ನಮ್ಮದು ಈ ಮರಿಗಳು ನೀವು ತಂದಿರುವಂಥದ್ದು ಸತ್ತೋಗ್ತಾ ಇದ್ದರೆ ನೀವು EMIನ ಕಟ್ಟೋಕ್ಕೆ ಆಗಲ್ಲ. ಸೊ ಅದೆಲ್ಲ ನಿಮಗೆ ಬಡ್ಡಿ ಅಂತಲ್ಲ, ಏನೋ ಒಂಥರ ತುಂಬಾ ಸ್ಟ್ರಕ್ ಆದಂಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಆವಾಗ ಏನು ಮಾಡಬೇಕಾದ್ರೆ ಇನ್ನೇನಾದ್ರು ಸೇಲ್ ಮಾಡಬೇಕಾಗುತ್ತೆ. ಸೊ ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಆದ್ದರಿಂದ ನೀವು ಯಾರೂ ಸಾಲ ತಗೊಂಡು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಆಲ್ರೆಡಿ ಮಾಡ್ತಾ ಇದ್ದೀನಿ ಅಂತಂದರೆ ಸಾಲಕ್ಕೆ ಹೋಗಿ ಅದರಲ್ಲಿ ಇದನ್ನು ಎಕ್ಸ್ಪೆಂಡ್ ಮಾಡೋಕ್ಕೆ ಯೂಸ್ ಮಾಡ್ಕೊಂಡೋಗಿ. ಸೊ ಈ ಥರ ಒಂದು ಈ ಕೋಳಿ ಸಾಕಾಣಿಕೆ ಆಯಿತು. ಒಂದು ನನ್ನ ತೋಟದಲ್ಲಿ ಮರದ ವ್ಯವಸಾಯ ಅಂದ್ಕೊಂಡು ಮತ್ತು ಈ ನೀಲಿ ಸರ್ವೆ ಮರ ಅಂತ ಬರುತ್ತೆ, ಸೊ ಅದನ್ನು ಪ್ಲಾಂಟೇಷನ್ ಮಾಡ್ತೀನಿ. ಇನ್ನೊಂದು ಕಡೆ ಕೋಕೋನಟ್ ಫಾರ್ಮು. ಸರಿ, ಇಷ್ಟೇನಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಯೂಟ್ಯೂಬು, ಈ ಯೂಟ್ಯೂಬ್ನ ಈ ಕೊರೋನಾ ಬಂದಿತ್ತು 2020ರಲ್ಲಿ, ಏನು ಮನೇಲೇ ಇರಬೇಕು, ಬೆಳಗ್ಗೆ ಎದ್ರೆ ಮನೆ, ನೈಟ್ ಆದರೂ ಮನೆ. ಇವನ್ ನನಗೂ ಕೂಡ ಕೊರೋನಾ ಬಂದು ಸುಮ್ಮನೆ ಮೊಬೈಲ್ ನೋಡ್ತಾನೇ ಇರಬೇಕು, ಮನೇಲಿ ಯಾರೂ ಪೇಷಂಟ್ ಯಾರೂ ಮಾತಾಡೋಂಗಿಲ್ಲ, ಏನೂ ಇಲ್ಲ. ಇವು ಮನೇಲಿ ಸುಮ್ಮನೆ ಇದ್ದಾಗ ಮೊಬೈಲ್ನ ನೋಡ್ತಾ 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 ವ್ಯೂಸು ತುಂಬ ಹೋಗೋದು. ಆ ಕೊರೋನಾ ಟೈಮಲ್ಲಿ ಎಲ್ಲ ಅಗ್ರಿಕಲ್ಚರ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಆ ಟೈಮಲ್ಲಿ ಎಲ್ಲ ವ್ಯೂಸ್ಗೆಲ್ಲ ತುಂಬ ದುಡ್ಡು ಕೊಟ್ಟಿಲ್ಲ. ಸರಿ ಅಂದ್ಬಿಟ್ಟು ಏನು ಮಾಡಿದ್ರು, ನಾನು ಸರಿ ಈ ಮೊಬೈಲ್ನಲ್ಲಿ ಇಷ್ಟೊಂದು ಜನ ನೋಡ್ತಾರಲ್ಲ, ನನಗೆ ಆವಾಗ ಫ್ಲ್ಯಾಶ್ ಆಯಿತು, ಯೂಟ್ಯೂಬನ್ನು ಏನು ಲಕ್ಷಾಂತರ ಜನ ನೋಡ್ತಾರಲ್ಲಪ್ಪ, ಅವ್ರಿಗೆಲ್ಲ ಅಷ್ಟೊಂದು ಅರ್ನಿಂಗ್ಸ್ ಆಗ್ತಲ್ಲ, ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಇಲ್ಲಿ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಈ ಮೊಬೈಲೇನೆ. ಸೊ ಅದೇ ಮೊಬೈಲು ಈಗ ನಾನು ರೆಕಾರ್ಡ್ ಮಾಡ್ತಿರೋದು ಕೂಡ. ಆಮೇಲೆ ನಮ್ಮ ಫ್ರೆಂಡು ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ, ಒಬ್ಬ ನಮ್ಮ ಫ್ರೆಂಡು ಗೋಪ್ರೋ ಕೊಟ್ಟ, ಸರಿ ಅದನ್ನು ತಗೊಂಡು ಇಲ್ಲಿಗೆ ತಂದು ರೆಕಾರ್ಡ್ ಮಾಡುವಂಥ ಪೇಷನ್ಸ್ ನನಗಿರಲಿಲ್ಲ, ಟೈಮು ಕೂಡ ನನಗಿರಲಿಲ್ಲ. ಸೊ ತುಂಬ ಜನ ನೀವು ಕೇಳ್ತೀರಾ, ಸರ್ ಬೇರೆ ಫಾರಮ್ಗಳಿಗೆ ಹೋಗಿ ವೀಡಿಯೋ ಮಾಡಿ ಅಂತ. ನನಗೆ ವಾಟ್ಸಪ್ಪಲ್ಲಿ ತುಂಬ ಜನ ವೀಡಿಯೋಗಳು ಮಾಡಿದ್ದಾರೆ. ಸೊ ತೋರಿಸ್ತಾ ಇದ್ದೀನಿ ನೋಡಿ, ಅವ್ರ ಕೋಳಿಗಳನ್ನ ಸಾಕಿರೋದು, ಮೇಕೆಗಳನ್ನ ಸಾಕಿರೋದು ಎಲ್ಲ ತುಂಬ ಜನ ಕಳಿಸ್ತಾರೆ. ಆಮೇಲೆ ಒಳ್ಳೊಳ್ಳೆ ಅಫಿಷಿಯಲ್ಸು, ಸರ್ ಈ ರೀತಿ ಸಾಕಾಣಿಕೆ ಮಾಡಿದ್ದೀವಿ, ನೀವು ಬಂದರೆ ಬನ್ನಿ ನಮ್ಮ ಫಾರ್ಮ್ಗೆ ಒಂದ್ಸರಿ ವಿಸಿಟ್ ಮಾಡಿ ಅಂತ ತೋರಿಸ್ತಾರೆ. ಬಟ್ ನಾನು ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಕೋಳಿ ನೋಡ್ಕೋಬೇಕು. ಬೆಳಗ್ಗೆ ಟೈಮು ಒಂದು ಸರಿ ಕೋಳಿಗೆ, ಆಮೇಲೆ ಮೇಕೆಗಳಿಗೆ ಒಂದು ಸ್ವಲ್ಪ ಫೀಡ್ ತಗೊಂಡು ಹೋಗ್ಬೇಕು, ಮೀನ್ಸ್ ಅದು ಮೇವನ್ನ ಕಟ್ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಡ್ತು ಅಂದರೆ ನನ್ನ ಜಮೀನನ್ನ ನಾನು ಯಾರಿಗೂ ನೋಡ್ಕೊಳಕ್ಕೆ ಕೊಡಲ್ಲ, ಮೀನ್ಸ್ ನಾನೇ ನೋಡ್ಕೊಳ್ಬೇಕು ಅಂತ ಆದಷ್ಟು ಟ್ರೈ ಮಾಡುವಂಥದ್ದು. ಸೊ ಅಲ್ಲಿ 2 ದಿನಕ್ಕೆ ಒಂದು ಸರಿ ಆದರೂ ಜಮೀನಿಗೆ ಹೋಗ್ಬೇಕು. ಸೊ ಈ ರೀತಿ ಎಲ್ಲ ಇರೋದ್ರಿಂದ ನಾನು ಇನ್ನು ಬೇರೆ ಫಾರಮ್ಗೆ ಎಲ್ಲಿ ಹೋಗೋಕ್ಕಾಗುತ್ತೆ ನೋಡಿ. ಸೊ ಅದರಿಂದ ಬೇರೆ ಫಾರಮ್ಗಳಿಗೆಲ್ಲ ಹೋಗೋಕ್ಕೆ ವಿಸಿಟ್ ಮಾಡೋಕ್ಕಾಗಲ್ಲ. ನಾನು ಆದಷ್ಟು ಈ ಡಿಸೀಸ್ಗಳ ಬಗ್ಗೆ ಇದ್ರ ಬಗ್ಗೆನೇ ನೋಡ್ತಾ ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂದ್ಬಿಟ್ಟು ಸುಮ್ಮನಿರುವಂಥದ್ದು. ಸೊ ಈ ರೀತಿ ಮೊಬೈಲ್ನ ಎಲ್ಲರೂ ಮೊಬೈಲ್ನ ಬರೀ ನೋಡ್ಕೊಂಡು ನೋಡ್ಕೊಂಡು ಇದು ಮಾಡೋದ್ರಿಂದ ಸರಿ, ಈ ಮೊಬೈಲ್ನ ಯೂಸ್ ಮಾಡಿ ಯಾವ ರೀತಿ ಒಂದು ಸಂಪಾದನೆ ಮಾಡೋಣ, ಏನು ಇಷ್ಟೊಂದು ವ್ಯೂಸ್ ಆಗುತ್ತೆ, ಇದ್ರ ಬಗ್ಗೆ ಏನು ಅಂತ ಟ್ರೈ ಮಾಡಿ ನಾನು ಈ ಯೂಟ್ಯೂಬ್ನ ಓಪನ್ ಮಾಡಿ ಫಸ್ಟ್ ದಿನ ಒಂದಿಬ್ಬರು ಸಬ್ಸ್ಕ್ರೈಬರ್ ಆದಷ್ಟು ಖುಷಿ ಆಗೋದು. ಇಬ್ಬರಾದರು, 3 ಜನ ಆದರು, 4 ಜನ, ಈಗ 1,000 ಜನ ಆಗ್ತವ್ರೆ ಅಂತಂದ್ರೂ ಖುಷಿ ಆಗಲ್ಲ. ಸೊ ಅದೊಂಥರ ಹೋಗ್ತಾ ಇರುತ್ತಲ್ಲ. ಸೊ ಅದನ್ನು ಹೆಂಗೆ ಅಂತಂದರೆ ಒಂದು ಗಿಡನ ನೆಟ್ಟಿ ನಾವು ನೀರು ಹಾಕ್ದಂಗೆ ಆಗ್ತಾ ಇದ್ದೀನಿ ಯೂಟ್ಯೂಬ್ಗೆ. ಸೊ ದಿನದಿಂದ ದಿನ ಸಬ್ಸ್ಕ್ರೈಬರ್ ಬರ್ತಿದ್ದಾರೆ. ಸೊ ಅದ್ರಲ್ಲಿ ಬರೋ ಅಮೌಂಟು ನಾನು ಹೇಳಿದ್ನಲ್ಲ ಫಸ್ಟೇ ನಿಮಗೆ, ಒಂದು ಅಕ್ಕಿ ತಗೊಳಕ್ಕೋ ಇನ್ನೊಂದಕ್ಕೂ ಇನ್ನೊಂದಕ್ಕೆ ಯೂಸ್ ಆಗ್ತಾ ಇರುತ್ತೆ. So I am happy with that. So agriculture ಆಯಿತು, ಯೂಟ್ಯೂಬ್ ಆಯಿತು, ಇವೆಲ್ಲ ಪ್ಯಾಸಿವ್ ಇನ್ಕಮ್ಸು. ಆ್ಯಕ್ಟಿವ್ ಇನ್ಕಮೇ ಬೇರೆ, ಪ್ಯಾಸಿವ್ ಇನ್ಕಮೇ ಬೇರೆ. ಮೂರನೇದು ಕನ್ಸ್ಟ್ರಕ್ಷನ್. ಫಸ್ಟು ಕನ್ಸ್ಟ್ರಕ್ಷನೇ ನಂದು ಬಂದು ಫಸ್ಟು ಕನ್ಸ್ಟ್ರಕ್ಷನ್ನೇ. ಕನ್ಸ್ಟ್ರಕ್ಷನ್ಸ್ ಅಂದರೆ ಈ ಡಾಂಬರ್ ರೋಡ್ ಹಾಕುವಂಥದ್ದು, ಡ್ರೈನ್ಗಳು ಮಾಡುವಂಥದ್ದು, ಟೆಂಡರ್ ಕೊಟ್ಟು ಮಾಡ್ತೀನಿ. ನಾನು ಲೈಸೆನ್ಸ್ ಹೋಲ್ಡರು, ಅಪ್ಪ ಕ್ಲಾಸ್ 1 ಕಾಂಟ್ರಾಕ್ಟ್ರು, ಈವನ್ ನಾನು ಕೂಡ ಲೈಸೆನ್ಸ್ ಹೋಲ್ಡರು, ನಂದು ಕೂಡ ಲೈಸೆನ್ಸ್ ಎಲ್ಲ ಇದೆ. ಸೊ ಬಿಡ್ಗಳು ಈಗೇನೋ ಟೈಮ್ ಸರಿಯಿಲ್ಲ ಬಿಡಿ. ಅದಕ್ಕೆ ಹೇಳೋದು ಯಾವತ್ತೂ ಒಂದೇ ರೀತಿ ಬಿಸ್ನೆಸ್ನ. ನಮ್ಮ ಕಾಂಟ್ರಾಕ್ಟ್ದಾರೆಲ್ಲ ಅವ್ರು ಹೆಂಗೆ ತಿಕ್ಕಾಟ, ಅವ್ರಿಗೆಲ್ಲ EMIಗಳು ಕಟ್ಟಬೇಕು ವೆಹಿಕಲ್ಸ್ದು. ನಂದು ಕೂಡ ಕನ್ಸ್ಟ್ರಕ್ಷನ್ ವೆಹಿಕಲ್ಸು 35 ಲಕ್ಷ 40 ಲಕ್ಷ ಈ ಥರದ ವೆಹಿಕಲ್ಸ್ ಎಲ್ಲ ಇದೆ. ಅವೆಲ್ಲ ಥಿಂಕ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡಿರ್ತಾರೆ. ಬಟ್ ನಮಗೇನು ಅಂತಂದರೆ ಅಗ್ರಿಕಲ್ಚರ್ಲು ಇಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ, ಅದರಿಂದ ಟೆನ್ಷನ್ ಇರೋಲ್ಲ. ನಾನು ನೆಕ್ಸ್ಟು ನನ್ನ ಇಂಟೆನ್ಷನ್ ಏನು, ನೆಕ್ಸ್ಟು ಇದು ಹಿಂಗೆ ದೊಡ್ಡದಾಗಿ ಬೆಳೆಯುತ್ತೆ ಅಂತ ಒಂದು ಕಾನ್ಫಿಡೆಂಟಲ್ಲಿ ಇದ್ದೀನಿ. ಸೊ ಅದು ನೆಕ್ಸ್ಟು ಗೊತ್ತು, ರೋಡ್ ಹಾಕ್ಸೋದು, ಬಿಲ್ಡಿಂಗ್ಸ್ ಮಾಡೋದು, ಒಂದು 10 ಲಕ್ಷ 20 ಲಕ್ಷ 30 ಲಕ್ಷ 50 ಲಕ್ಷ ಈ ರೀತಿ ಎಲ್ಲ ವರ್ಕು. ಸೊ ಕನ್ಸ್ಟ್ರಕ್ಷನ್ನು, ಈ ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಅಗ್ರಿಕಲ್ಚರು, ಇನ್ನೊಂದು ಯೂಟ್ಯೂಬ್, ಇಷ್ಟಾಯ್ತಲ್ಲ, ಒಂದು 3 ಥರ ಆಯಿತು. ನೆಕ್ಸ್ಟ್ ಏನು ಸರ್ ಅಂತಂದರೆ ಇನ್ನೊಂದು ಐತೆ ಮಾರಿ ಹಬ್ಬ ಅಂದಂಗೆ share market. So share market ಅನ್ನುವಂಥದ್ದು ಸ್ನೇಹಿತರೆ, ನಾನು ಮೊಬೈಲ್ ನೋಡುವಂಥದ್ದು ನೀವು ತುಂಬ ಜನ ಏನು ಮಾಡ್ತೀರಾ ಅಂತಂದರೆ, ಯೂತ್ಸೇ ಆಗಲಿ, ನಾವೆಲ್ಲ ಯೂತ್ಸ್ ಕಳೆದು ಮದುವೆಯಾಗಿ ಇಬ್ಬರು ಮಕ್ಕಳಾಯ್ತು ಅಂದಮೇಲೆ ಯೂತ್ಸ್ ಬಗ್ಗೆ ಏನಕ್ಕೆ ಮಾತಾಡೋದು. ಸೊ ಆ ಟೈಮಲ್ಲಿ ಏನು ಮಾಡಬೇಕು ಅದೆಲ್ಲ ಮುಗ್ದೋಯ್ತು. ನೆಕ್ಸ್ಟ್ ಬಂದು ಸೊ ಮೊಬೈಲಲ್ಲಿ ತುಂಬ ಜನ ನೋಡುವಂಥದ್ದು ಎಂಟರ್ಟೈನ್ಮೆಂಟು. ಯೂಟ್ಯೂಬರ್ಸು ಅಷ್ಟೇ, ಎಂಟರ್ಟೈನ್ಮೆಂಟ್ ಈ ಸಾಂಗ್ಗಳ ಬಗ್ಗೆ ಇವಕ್ಕೆಲ್ಲ ತುಂಬ ಅರ್ನಿಂಗ್ಸ್ ಆಗುತ್ತೆ. ನಮ್ಮ ಥರ ಅಗ್ರಿಕಲ್ಚರು ಈ ಥರ ಕಂಟೆಂಟ್ ಕೊಡೋರಿಗೆಲ್ಲ ಸ್ವಲ್ಪ ಕಡಿಮೆ ಇನ್ಕಮ್ ಬರುತ್ತೆ.
ಈ ಶೇರ್ ಮಾರ್ಕೆಟಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಅಂತೂ ನಾನು ನೋಡೋದೇ ಇಲ್ಲ ಬಿಡಿ, ಅದರಲ್ಲಿ ಏನೇನೋ ಬಂದ್ಬಿಡುತ್ತೆ. ಫೇಸ್ಬುಕ್ಕಲ್ಲಿ ನಾವು ಸರ್ಚ್ ಮಾಡಲಿಲ್ಲ ಅಂದರೆ ಯಾವುದೋ ಒಂದು ಬ್ಲೂ ಫಿಲಮ್ ಬರುವಂಥದ್ದು, ಯಾರೋ ಒಂದು ಆಂಟ್ ಏನೇನೋ ಬರುತ್ತಾ ಇರುತ್ತೆ. ಅದರಿಂದ ನಾವು ಫೇಸ್ಬುಕ್ ಕಡೆ ಹೋಗೋದೇ ಇಲ್ಲ, ಹುಟ್ಟು ಡಸ್ಟ್ಬಿನ್ ಆಗ್ಬಿಟ್ಟೈತೆ. ಈಗ ಒಂದು ಕಡೆ ಹುಡುಕ್ಬೋದು, ಯೂಟ್ಯೂಬಲ್ಲಿ ನಾವು ಸರ್ಚ್ ಮಾಡ್ಬೋದು ಇದು ಅದು ಅಂತ. ಬಟ್ ಫೇಸ್ಬುಕ್ಕಲ್ಲಿ ನೀವು ಓಪನ್ ಮಾಡಿದ್ರೆ ಬ್ಲೂ ಫಿಲಮ್ ಅಂತೆ, ಅವ್ರ ಮನೆ ಇವ್ರ ಮನೆ ಕತೆ ಅದಂತೆ ಇದಂತೆ ಎಲ್ಲ ಬರುತ್ತೆ. ಸೊ ನಾವು ಫೇಸ್ಬುಕ್ಗೆ ಹೋಗೋದೇ ಇಲ್ಲ. ಏನಕ್ಕೆ ಅಂದರೆ ನಮ್ಮ ಮೈಂಡ್ನ ಕನ್ವರ್ಟ್ ಮಾಡುತ್ತೆ. ಸೊ ನಾನೊಂದು ವೀಡಿಯೋ ಮಾಡ್ಬೇಕನ್ರಿ, ನೀವು ಫೇಸ್ಬುಕ್ ಅನ್ನುವಂಥದ್ದು ಭಾರಿ ಕೆಟ್ಟದು. ಸೊ ಒಂದನ್ನೇ ನೋಡಲ್ಲ. ಈಗ ಅಕಸ್ಮಾತಾಗಿ ಫೇಸ್ಬುಕ್ಕಲ್ಲಿ ಏನಾದ್ರು ಮಾಡಿದ್ರೆ ಏನಾದ್ರು ಇಂಟ್ರೆಸ್ಟ್ ಆದರೆ ಆ ಕಡೆ ನೋಡ್ತಾ ಇರ್ತೀನಿ. ಸೊ ಅದರಿಂದ ನಾನು ಫೇಸ್ಬುಕ್ ಬ್ಲಾಕ್ ಮಾಡಿದ್ದೀನಿ, ಫೇಸ್ಬುಕ್ ನೋಡಲ್ಲ. ಯೂಟ್ಯೂಬಲ್ಲಿ ನಾನು ಅತಿ ಹೆಚ್ಚಾಗಿ ನೋಡುವಂಥದ್ದು ಶೇರ್ ಮಾರ್ಕೆಟ್ ನೋಡ್ತೀನಿ, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಶೇರ್ ಮಾರ್ಕೆಟ್ ನೋಡ್ತೀನಿ, Agriculture ಬಗ್ಗೆ ನೋಡ್ತೀನಿ. ಸೊ ಶೇರ್ ಮಾರ್ಕೆಟ್ ಅನ್ನುವಂಥದ್ದು ಲಕ್ಷಾಂತರ ಕೋಟಿಯಾಂತರ ದುಡ್ಡಿರುವಂಥ, ಪ್ರಪಂಚದ ಎಲ್ಲ ದುಡ್ಡಿರುವಂಥ ಒಂದು ಸಮುದ್ರ. ಸೊ ಆ ಸಮುದ್ರದಲ್ಲಿ ನೀವು ಕೂಡ ಒಂದು ಹಡಗು ಗಿಡಗುನೋ ದೋಣಿನ ತಗೊಂಡು ಈಜಕ್ಕೆ ಹೋಗ್ತೀರಾ. ಸೊ ಮುಳುಗೋದ್ರೆ ಮುಳುಗೋಗ್ಬೋದು. ಇಲ್ಲ ಸರ್ ನಾನು ಇನ್ನೂ ಈಜ್ತಾನೆ ಇದ್ದೀರಿ, ನಾನು ಒಂದು ದೋಣಿ ತಗೊಂಡು ನೀವು ಸಮುದ್ರದೊಳಗೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ. ಆ ದೋಣಿ ಅನ್ನುವಂಥದ್ದು ನಿಮ್ಮ ಅಮೌಂಟು 1 ಲಕ್ಷನ 2 ಲಕ್ಷನ ನಿಮ್ಮ ತಾಕತ್ತು, 10 ಲಕ್ಷನ 20 ಲಕ್ಷನ ಶೇರ್ ಮಾರ್ಕೆಟು. ಒಂದು ಸ್ವಲ್ಪ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸಮುದ್ರ ಇದೆ, ದೋಣಿ ತಗೊಂಡು ನಿಮ್ಮ ಅಮೌಂಟನ್ನು ತಗೊಂಡು ಅಲ್ಲಿ ಪಯಣ ಬೆಳೆಸೋಣ ಅಂದ್ಬಿಟ್ಟು ಯಾವುದೋ ನಿಮ್ಮ ರೀಚ್ ಗೋಲ್ ಇಟ್ಕೊಂಡು ಹೋಗ್ತಾ ಇದ್ದೀರಾ. ಸೊ ನಿಮ್ಮ ದೋಣಿ ನೀವು ಯಾವ ರೀತಿ ಎಫರ್ಟ್ ಹಾಕ್ತೀರಾ ಆ ರೀತಿ ನಿಮ್ಮ ದೋಣಿನ ಹೋಗ್ತಾ ಹೋಗ್ತಾ ಹಡಗು ಥರ ಬೆಳೆಸ್ಕೊಂಡು ನೀವು ಟ್ರಾವೆಲ್ ಮಾಡ್ಬೋದು. ಇಲ್ಲ ಒಂದು ಸಣ್ಣ ದೋಣಿ ತಗೊಂಡು ಹೋಗ್ತೀರಾ ಸಮುದ್ರದೊಳಗೆ, ಆ ದೋಣಿ ಅಲ್ಲೇ ಮುಳುಗೋಗ್ಬೋದು. ಸೊ ಎರಡು ರೀತಿಯ ಆಪ್ಷನ್ ಕೂಡ ಇದೆ. ಅದರಲ್ಲಿ ಇನ್ನೊಂದು ವಿಚಾರ ಏನಂತಂದರೆ, ನಿಮ್ಮ ಮೈಂಡು ಯಾವುದ್ರಲ್ಲೇ ಆಗಲಿ ಡಿಸಿಪ್ಲಿನ್ ಅನ್ನುವಂಥದ್ದು ಇರುವಂತಬೇಕು. ಸರ್ ಕೋಳಿಗೆ ರೋಗ ಬಂದೈತೆ, ಆವತ್ತೇ ಟ್ರೀಟ್ಮೆಂಟ್ ಮಾಡಬೇಕು. ನೀವು ಇಲ್ಲಿಗೆ ಸ್ಟಾಕ್ ಮಾರ್ಕೆಟಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಸ್ಟಾಕ್ ಮಾರ್ಕೆಟಲ್ಲಿ ಒಂದಷ್ಟು ಇನ್ವೆಸ್ಟ್ ಮಾಡ್ತಾಯಿದ್ದೀರಾ ಅಂತಂದರೆ ಸೊ ಅದ್ರ ಬಗ್ಗೆನೇ ನೋಡ್ತಿರ್ಬೇಕು. ತುಂಬ ಜನ ನಾನು ಹೇಳಿದ್ನಲ್ಲ, ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲಿ ಏನೇನೋ ನೋಡ್ತಾರೆ. ಎಂಟರ್ಟೈನ್ಮೆಂಟ್ ಇರಲಿ, ಎಂಟರ್ಟೈನ್ಮೆಂಟ್ ಇಲ್ದಾನೆ ಏನೂ ಇಲ್ಲ. ಒಂದು ಕಾಮಿಡಿ ಸೀನೋ ಒಂದು ಹಾಡೋ ಏನೋ ನೋಡಬೇಕು, ಒಂದು 5 ನಿಮಿಷ ಮೈಂಡ್ ರಿಫ್ಲೆಕ್ಸ್ ಆಗೋಕೆ. ಸೊ ಡೈಲಿ ಆ ರೀಲ್ಸ್ ನೋಡ್ತಾನೆ ಇರುವಂಥದ್ದಲ್ಲ. ರೀಲ್ಸ್ ನೋಡಿದ್ರು Agriculture ಸಂಬಂಧಪಟ್ಟ ರೀಲ್ಸ್ ನೋಡಿಸಿ. ನೀವೇನು ಬಿಸ್ನೆಸ್ಸು Agriculture ಸಂಬಂಧಪಟ್ಟ ರೀಲ್ಸ್ ನೋಡಿ. Agriculture ಆಯಿತಾ, ನೆಕ್ಸ್ಟ್ ಏನಪ್ಪ ನಾನು ಶೇರ್ ಮಾರ್ಕೆಟಲ್ಲಿ ಸ್ವಲ್ಪ ಇದ್ದೀನಿ, ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂಥ ರೀಲ್ಸ್ ನೋಡಿ. ಈ ರೀತಿ ಎಲ್ಲ ಇರುತ್ತೆ. ಸೊ ಅಗ್ರಿಕಲ್ಚರು, ಕನ್ಸ್ಟ್ರಕ್ಷನ್ನು, Agriculture ಈ ಕೋಳಿ ಕುರಿ ಮೇಕೆ ಎಲ್ಲ ಇದೆಲ್ಲ ಸೇರ್ಕೊಳ್ಳುತ್ತಲ್ಲ. ಸೊ ಈ ರೀತಿ ಆಯಿತು agriculture, construction, YouTube, share market. So totally 4 business ನಾನೀಗ ಮಾಡ್ತಾ ಇರುವಂಥದ್ದು. ಸೊ ಯೂಟ್ಯೂಬಲ್ಲಿ ಲಕ್ಷಾಂತರ ದುಡಿಯೋಂಥವ್ರು ಇದ್ದಾರೆ. ಸೊ ನನಗೆ ಬರ್ತಾ ಇರುವಂಥದ್ದು ಸಾಕು ನನ್ನ ಎಫರ್ಟ್ಗೆ. ನಾನು ಹೊರಗಡೆ ಹೋಗಂಗಿದ್ರೆ ಆಮೇಲೆ ತುಂಬ ಜನ ಸರ್ ನಮ್ಮ ಫೇಸ್ ಎಕ್ಸ್ಪ್ರೆಷನ್ ಸರಿ ಇಲ್ಲ, ನಾನು ಯೂಟ್ಯೂಬ್ ನಡ್ಸೋಕ್ಕಾಗಲ್ಲ ಇಲ್ಲ. ಎಷ್ಟೋ ಜನ ಅವ್ರ ಮುಖ ತೋರಿಸ್ತಾನೆ ಯೂಟ್ಯೂಬ್ ನಡೆಸ್ತಾ ಇರ್ತಾರೆ. ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಸೊ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿ, ಒಂದಂತೂ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಶೇರ್ ಮಾರ್ಕೆಟ್ ಅನ್ನುವಂಥದ್ದು ತುಂಬ ಒಳ್ಳೆ ಕಾನ್ಸೆಪ್ಟು. ಅದರಲ್ಲಿ ಸೇವಿಂಗ್ಸ್ ಅಕೌಂಟ್ಸು ಈಗ ಎಲ್ಲ ಥರನೂ ಇರುತ್ತೆ ಕಣ್ರಿ. ಈಗ IPL ಅನ್ನುವಂಥದ್ದು ಒಂದು ಒಳ್ಳೆ ಗೇಮು. ನೀವು ಕೂತ್ಕೊಂಡು ಎಂಟರ್ಟೈನ್ಮೆಂಟಿಗೆ ನೋಡಿದ್ರೆ ಒಂಥರ ಉತ್ಸಾಹ, ಇಂಡಿಯಾ ಗೆಲ್ಲಿ, ಇಂಡಿಯಾ ಗೆಲ್ಲಿ, ಇಂಡಿಯಾ ಗೆಲ್ಲಿ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದ್ದರೆ ಇಂಡಿಯಾ ಗೆಲ್ಲಿ, ಇಂಡಿಯಾ ಗೆಲ್ಲಿ ಅನ್ನುವಂಥದ್ದು ಒಂದು ಉತ್ಸಾಹ. ಸೊ ಆ ರೀತಿ ಒಂದು ಕಾನ್ಸೆಪ್ಟು. ಅದೇ IPL use ಮಾಡ್ಕೊಂಡು ಎಷ್ಟು ಜನ ಗ್ಯಾಂಬ್ಲಿಂಗ್ ಮಾಡಲ್ಲ, ಸೊ ಎಷ್ಟು ಜನ ದುಡ್ಡನ್ನು ಕಳ್ಕೊಳ್ಳಲ್ಲ, ಎಷ್ಟು ಜನ ದುಡ್ಡನ್ನು ಸಂಪಾದನೆ ಮಾಡಲ್ಲ. ಸೊ ಅದೇ ರೀತಿ ಶೇರ್ ಮಾರ್ಕೆಟು ಕೂಡ. ಸೊ ನಾನು ಯಾವಾಗಲೂ ಇಷ್ಟೇ, ಇದಕ್ಕೆ ಇಷ್ಟಿಷ್ಟಿಷ್ಟಿಷ್ಟು ಅಮೌಂಟು ಅಂದ್ಬಿಟ್ಟು ಅದಕ್ಕೆ ಫಿಕ್ಸ್ ಮಾಡಿರ್ತೀನಿ. ಈ ಅಮೌಂಟ್ನ ತಂದು ಇದಕ್ಕೆ ಮಿಕ್ಸ್ ಮಾಡಲ್ಲ, ಈ ಅದನ್ನು ತೆಗೆದು ಇದಕ್ಕೆ ಮಿಕ್ಸ್ ಮಾಡಲ್ಲ. ಸೊ ಆ ರೀತಿ ಎಲ್ಲ ಒಂದು ಕಡೆ ಒಂದು ಬಿಸ್ನೆಸ್ಗಳನ್ನ ಮಾಡ್ತಾ ಹೋಗಿದ್ದೀನಿ. ಸೊ ಯಾವತ್ತೂ ಒಂದೇ ನ್ಯಾರೋ ಮೈಂಡ್ ಇಟ್ಕೋಬೇಡಿ, ಸಮುದ್ರ ದೊಡ್ಡದಾಗಿದೆ. ಆಮೇಲೆ ನೀವು ನನ್ನ ಹತ್ರ 1 ರೂಪಾಯಿನೂ ಇಲ್ಲ, ನನ್ನ ಹತ್ರ ನಮ್ಮ ತಂದೆ 10 ಎಕರೆ ಜಮೀನು ಮಡಗಿಲ್ಲ, ನನಗೆ 20 ಕುಂಟೆ ಜಮೀನು ಇಲ್ಲ, ನನ್ನ ಹತ್ರ ಏನಿದು ಮನೆ ಇಲ್ಲ, ಕಾರ್ ಇಲ್ಲ, ಅದಿಲ್ಲ, ಆ ಥರ ಮೈಂಡ್ ಸೆಟ್ನ ಬಿಟ್ಟಾಕ್ಬಿಡಿ. ನಾನು ಯಾವಾಗಲೂ ಥಿಂಕ್ ಮಾಡೋದು ಇಷ್ಟೇ. ಸೊ ನಾವು ಮಾಡಿದ ಜಮೀನಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನಾವು ಸೇಲ್ ಮಾಡ್ಕೊಂಡಾಗಲಿ ಈ ಥರ ಎಲ್ಲ ಮಾಡೋದಲ್ಲ. ನಮ್ಮ ಒಂದು ಪೊಟೆನ್ಷಿಯಲ್, ನಮ್ಮ ಒಂದು ಕೆಪಾಸಿಟಿ ಏನಿದೆ ಅದೇ ನಮ್ಗೆ ದೊಡ್ಡ ಆಸ್ತಿ. ನಾನು ಸಂಪಾದನೆ ಮಾಡ್ತೀನಿ, ನನಗಿದು ಗೊತ್ತು, ನಾನು ಇದನ್ನು ಕಲಿಬೋದು, ನಾನು ಇದ್ರಲ್ಲಿ ಸಂಪಾದನೆ ಮಾಡ್ಬೋದು ಅನ್ನೋ ಪ್ರಯತ್ನನೇ ನನ್ನ ಆಸ್ತಿ ಅಂತ ನಾನು ಯಾವತ್ತೂ ಕೂಡ ಥಿಂಕ್ ಮಾಡುವಂಥವನು. ಸೊ ನೋಡಿದ್ರಲ್ಲ, ಒಂದನ್ನೇ ಯಾವುದೇ ಕಾರಣಕ್ಕೂ ದಯವಿಟ್ಟು ಮಾಡಬೇಡಿ. ಇಲ್ಲಿಗೆ 50,000 ಇನ್ವೆಸ್ಟ್ ಮಾಡೋ ಟೈಮಲ್ಲಿ ಚೆನ್ನಾಗಿ ಕಲ್ತ್ಕೊಂಡು ಇನ್ನೊಂದು ಕಡೆ ಒಂದು 10,000 ಇನ್ವೆಸ್ಟ್ಮೆಂಟ್ ಮಾಡಿ. ಸೊ ಈ ರೀತಿ ಎಲ್ಲ ಇರುತ್ತೆ. ನಿಮ್ಗೆ ಯಾವ ವೀಡಿಯೋ ಬೇಕೋ ನಾನು ಹೇಳಿ, ಏನು ಸರ್ ಇಷ್ಟೆಲ್ಲ ಮಾಡ್ತೀರಾ ಅಂತ ಅನ್ಕೋಬೇಡಿ. ಸೊ ಶೇರ್ ಮಾರ್ಕೆಟಲ್ಲಿ ಡೈಲಿ ಓದ್ತಾ ಇರ್ತೀರಿ, ನನಗೇನು ಕೆಲಸ ಇಲ್ಲ. ತುಂಬ ಜನ ಫ್ರೆಂಡ್ಸ್ ಜೊತೆ ಒಂದು ಹಾಫ್ ಆನ್ ಅವರ್ ಮಿಂಗಲ್ ಆಗೋದು, ಬೆಳಗ್ಗೆ ಒಂದು ಹಾಫ್ ಆನ್ ಅವರ್ ಟೀ, ಮತ್ತು ಸಾಯಂಕಾಲ ಒಂದು ಹಾಫ್ ಆನ್ ಅವರ್ ಟೀ, ಇಲ್ವಾ ಬಂದಿಲ್ಲಿ ನಿಂತ್ಕೊಂಡು ಈ ರೀತಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡುವಂಥದ್ದು, ನಿಮ್ಗೊಂದಷ್ಟು ವಿಚಾರಗಳನ್ನ ತಿಳಿಸುವಂಥದ್ದು. ಸೊ ಈ ರೀತಿನ ನಮ್ಮ ಜೀವನನ ತಗೊಂಡು ಹೋಗ್ತಾ ಇದ್ದೀನಿ. ನನಗೇನು ಅವ್ರು ಮನೆ ಕಟ್ಟಿದ್ರು ನಾನು ಮನೆ ಕಟ್ಟಬೇಕು ಆ ರೀತಿ ಆಸೆ ಇಲ್ಲ. ಸೊ 2003 ಅಥವಾ 4ರಲ್ಲಿ ಎಲ್ಲ ಜಮೀನುಗಳನ್ನ ಮಾರಿ ಮಾರಿ ಕಾರ್ಗಳು ಅವೆಲ್ಲ ತಗೊಳ್ತಾಯಿದ್ರು. ಸೊ ನಾನೊಂದು ಕಾರ್ನ ಮಾರಿ ಜಮೀನು ತಗೊಂಡಿದ್ದು 3.5 ಎಕರೆನೋ 4 ಎಕರೆನೋ. ಈಗ ಆ ಥರದ್ದು 20 ಕಾರ್ ತಗೋಬೋದು, 20 ಯಾಕೆ 30-40 ಕಾರ್ ತಗೊಳ್ಬೋದು ಅನಿಸುತ್ತೆ. ಸೊ ಕಾರ್ ರೇಟ್ ಅಷ್ಟೇ ಐತೆ, ಒಂದು 10-20% ಹೆಚ್ಚು ಕಮ್ಮಿ ಆಗಿರ್ಬೋದು. ಸೊ ಕಾರ್ ರೇಟ್ ಅಷ್ಟೇ ಇದೆ, ಬಟ್ ಜಮೀನು ರೇಟು ಅಷ್ಟೊಂದು ಮಲ್ಟಿಪ್ಲೈ ಆಗಿದೆ. ಸೊ ಆದ್ದರಿಂದ ನೀವು ಸಂಪಾದನೆ ಮಾಡ್ಬೇಕಾದ್ರೆ ದುಡ್ಡೇ ತುಂಬ ಇಂಪಾರ್ಟೆಂಟು. ನೀವು ಅಗ್ರಿಕಲ್ಚರು ಅವೆಲ್ಲ ಯಾರೂ ನೋಡಲ್ಲ, ನಿಮ್ಮ ಹತ್ರ ಏನಿದೆ. ಹಳ್ಳಿಗಳಲ್ಲಿ ಸ್ವಲ್ಪ ಕಂಪ್ಯಾರಿಸನ್ ಮಾಡ್ತಾರೆ, ಇವನು ಓದಿದ್ದು ಇದು ಮಾಡ್ತಾವನೆ, ಇವನು ಓದಿದ್ದು ಅದು ಮಾಡ್ತಾವನೆ, ಇವನ ಹತ್ರ ಇಷ್ಟು ದುಡ್ಡು ಐತೆ, ಅವನ ಹತ್ರ ಅಷ್ಟು ದುಡ್ಡಿದೆ. ಬಸ್ ಸಿಟಿಗಳಲ್ಲಿ ಇಲ್ಲ. ನೀವು ಯಾವ ಕಾರಲ್ಲಿ ಓಡಾಡ್ತೀರಾ, ನೀವು ಯಾವ ಇದರಲ್ಲಿ ಓಡಾಡ್ತೀರಾ, ಎಲ್ಲ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ನೀಡುವಂಥದ್ದು. ಸೊ ಆದಷ್ಟು ಶ್ರಮಪಟ್ಟು ಒಂದೊಂದು ನಿಮಿಷನೂ ವೇಸ್ಟ್ ಮಾಡಿದ್ರೆ ನಿಮ್ಗೆ ಯೂಸ್ ಆಗುವಂಥ ವೀಡಿಯೋಗಳು ನೋಡಿ ಯೂಟ್ಯೂಬಲ್ಲಿ, ಯೂಸ್ ಆಗುವಂಥ ರೀಲ್ಸ್ ನೋಡಿ ಇನ್ಸ್ಟಾಗ್ರಾಮಲ್ಲಿ. ಸೊ ಆ ರೀತಿ ನನ್ನ ಒಂದು ಪಯಣ ಹೋಗ್ತಾ ಇದೆ. ನಿಮ್ಮ ಜೊತೇಲಿ ಆರಾಮಾಗಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡು ನೆಕ್ಸ್ಟ್ ಲೆವೆಲ್ಗೆ ನಮ್ಮ ಫಾರ್ಮಿಂಗ್ನ ತಗೊಂಡು ಹೋಗೋಣ ಸ್ನೇಹಿತರೆ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಶೇರ್ ಮಾರ್ಕೆಟ್ ಬಗ್ಗೆನೂ ಒಂದಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ, ನನ್ನ ಒಂದು ಪ್ರಾಫಿಟ್ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಸೊ ಯಾವುದ್ರಲ್ಲೇ ಆಗಲಿ ಸ್ಟಾರ್ಟಿಂಗೇ ಪ್ರಾಫಿಟ್ ಇರೋಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಮುಂದಿನ ಒಂದು ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.